ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ ಡಿಸೆಂಬರ್ ಮೂರು ಅಂಗವಿಕಲರ ದಿನಾಚರಣೆ, ವಿಶ್ವ ಅಂಗವಿಕಲರ ದಿನಾಚರಣೆ ಇದೆ. ಅದಕ್ಕೆ ಹಾಸನಲ್ಲಿ ಎಲ್ಲ ಅಂಗವಿಕಲರಿಗೂ ಸ್ಪೋರ್ಟ್ಸ್ ಡೇ ಅಂತ ಮಾಡಿ ಸ್ಪೋರ್ಟ್ಸ್ ಪ್ರತಿ ಜಿಲ್ಲೆಯಲ್ಲೂ ಮಾಡ್ತಾರೆ. ಮಹಿಳಾ ಮಕ್ಕಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಜಿಲ್ಲೆಯಲ್ಲೂ ಮಾಡ್ತಾರೆ. ಹಾಗೆ ಹಾಸನಲ್ಲೂ ಮಾಡಿದರು. ಊಟದ ವ್ಯವಸ್ಥೆ ಎಲ್ಲ ವ್ಯವಸ್ಥೆಯೂ ಚೆನ್ನಾಗಿತ್ತು. ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೆ. ನೋಡಿ, ನಮಗೂ ಸ್ಪೋರ್ಟ್ಸ್ ಆಡಿಸ್ತಾರೆ ಅಂತ ನನಗೆ ಖುಷಿ ಆಯಿತು ನೋಡಿ. ಅದಕ್ಕೆ ನಿಮಗೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೆ. ಎಲ್ಲ ವ್ಯವಸ್ಥೆ ಇತ್ತು, ಚೆನ್ನಾಗಿತ್ತು. ಶಾಟ್ ಪುಟ್ಟು, ರನ್ನಿಂಗ್ ರೇಸು ಮತ್ತು ಮ್ಯೂಸಿಕಲ್ ಚೇರು, ಒಂದೊಂದು ಕೆಟಗರಿನೂ ಆಡಿಸಿ. ಈಗ ಬ್ಲೈಂಡ್ಸಿಗೆ ಒಂದು ಕೆಟಗರಿ, ಕಾಲು ಪ್ರಾಬ್ಲಮ್ ಇರೋರಿಗೆ ಒಂದು ಕೆಟಗರಿ, ಆ ಥರ ಆ ಥರ ಮಾಡಿ ಒಂದೊಂದು ಗ್ರೂಪ್ ಮಾಡಿ ಗೇಮ್ ಆಡಿಸಿದ್ರು. ತುಂಬ ಚೆನ್ನಾಗಿತ್ತು. ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ನಮ್ಮವರೇ, ಇಲ್ಲಿರೋರು. ವ್ಯವಸ್ಥೆನೂ ಚೆನ್ನಾಗಿತ್ತು. ಹ್ಯಾಂಡಿಕ್ಯಾಪ್ಸಿಗೆ ವೀಲ್ ಚೇರ್ಸಲ್ಲಿ ಅವ್ರು ಹೋಗಂಗಿದ್ರೆ ಹೋಗೋ ಥರ ನೋಡಿ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಕಾರಲ್ಲಿ ಬಂದರು ಒಬ್ಬರು ವ್ಯಕ್ತಿ, ಯಾರು ಅಂತ ಗೊತ್ತಿಲ್ಲ. ಸೊ ಹೋಗ್ತಾ ಇದ್ದಾರೆ. ಬನ್ನಿ, ನಾವು ಫೀಲ್ಡಿಗೆ ಹೋಗೋಣ. ಶಾರ್ಟ್ ಪುಟ್ ನಡೀತಾ ಇದೆ. ಹೀಗೆ ಶಾರ್ಟ್ ಪುಟ್ಟು, ರನ್ನಿಂಗ್ ರೇಸು ಆಡಿಸಿದ್ರು. ಸೊ ಮ್ಯೂಸಿಕಲ್ ಚೇರು ಆಡಿಸಿದ್ರು. ತುಂಬ ಚೆನ್ನಾಗಿತ್ತು ಸ್ಪೋರ್ಟ್ಸು. ಮತ್ತು ಊಟದ ವ್ಯವಸ್ಥೆನೂ ಚೆನ್ನಾಗಿತ್ತು. ಮಧ್ಯಾಹ್ನ ಊಟ ಇತ್ತು, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವೂ ಇತ್ತು. We R W S, M R W S ಸೇರಿ ಆ ಜಿಲ್ಲೆಯಲ್ಲಿ ಅವರೇ ನಡೆಸಿದ್ದು, ಚೆನ್ನಾಗಿ ಮಾಡಿದರು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದೆ ನೋಡಿ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹುಟ್ಟಿ ಬಂದಲ್ಲಿ ಶ್ರೀ ಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲಮ್ಮ ಎಲೆ ಗೌರ ನಿನ್ನ. ಹುಟ್ಟಿ ಬಂದಲ್ಲಿ ಶ್ರೀ ಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲಮ್ಮ ಎಲೆ ಗೌರ ನಿನ್ನ. ಭಕ್ತಾದಿಗಳಿಗೆ ಕೊಡಲೇನೆ ಎಲೆ ಗೌರ ನಿನ್ನ, ಭಕ್ತಾದಿಗಳಿಗೆ ಕೊಡಲೇನೆ ಎಲೆಗೌರ ನಿನ್ನ, ಭಕ್ತಾದಿಗಳ ಪೂಜೆಗಳ ನಾ ಮಾಡಲಾರೆ, ಭಕ್ತಾದಿಗಳ ಪೂಜೆಗಳ ನಾ ಮಾಡಲಾರೆ. ಹುಟ್ಟಿ ಬಂದಲ್ಲೇ ಶ್ರೀ ಗೌರ ಭೂಲೋಕಕ್ಕೆ ನೀನು, ಹುಟ್ಟಿ ಬಂದಲ್ಲೇ ಶ್ರೀ ಗೌರ ಭೂಲೋಕಕ್ಕೆ ನೀನು, ಯಾರಿಗೆ ಕೊಡಲಮ್ಮ ಎಲೆಗೌರ ನಿನ್ನ, ಯಾರಿಗೆ ಕೊಡಲಮ್ಮ ಎಲೆಗೌರ ನಿನ್ನ, ಬಳೆಗಾರನಿಗೆ ಕೊಡಲೇನೆ ಎಲೆಗೌರ ನಿನ್ನ, ಬಳೆಗಾರನಿಗೆ ಕೊಡಲೇನೆ ಎಲೆಗೌರ ನಿನ್ನ, ಬಳೆಗಾರನ ಬಳೆಗಳನ ಮಾಡಲಾರೆ, ಬಳೆಗಾರನ ಬಳೆಗಳನ ಮಾಡಲಾರೆ.
ಹ್ಞೂ. ಹಲೋ. ಅವ್ರು ಬಿ ಒಂದು ಹತ್ತು ನಿಮಿಷ ಮಾಡ್ತಾರೆ.
ಹುಟ್ಟಿ ಬಂದಲ್ಲೇ ಶ್ರೀ ಗೌರ ಭೂಲೋಕಕ್ಕೆ ನೀನು, ಹುಟ್ಟಿ ಬಂದಲ್ಲೇ ಶ್ರೀ ಗೌರ ಭೂಲೋಕಕ್ಕೆ ನೀನು, ಯಾರಿಗೆ ಕೊಡಲಮ್ಮ ಎಲೆಗೌರ ನಿನ್ನ, ಯಾರಿಗೆ ಕೊಡಲಮ್ಮ ಎಲೆಗೌರ ನಿನ್ನ, ಕುಂಬಾರನಿಗೆ ಕೊಡಲೇನೆ ಎಲೆಗೌರ ನಿನ್ನ, ಕುಂಬಾರನಿಗೆ ಕೊಡಲೇನೆ ಎಲೆಗೌರ ನಿನ್ನ, ಕುಂಬಾರನ ಮಡಿಕೆಗಳ ನಾ ಮಾಡಲಾರೆ, ಕುಂಬಾರನ ಮಡಿಕೆಗಳ ನಾ ಮಾಡಲಾರೆ.
ಅಲ್ಲಿ ಸಾಂಗ್ ಆಡ್ತಾ ಇದಾರೆ ಅವರು. ಹ್ಞೂ, ಸ್ಟೇಡಿಯಮ್ ಸ್ಟೇಡಿಯಮ್ಮಿಗೆ ಬನ್ನಿ. ಸ್ಟೇಡಿಯಮ್. ಹಾಂ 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 ಸ್ಟೇಡಿಯಮ್ಮಿಗೆ ಬನ್ನಿ. ಹ್ಞೂ. ಇವಾಗ ಎಲ್ಲಿದ್ದೀರ ಅಂದ್ರೆ ನಮ್ಮನ್ನು ಬಿಡ್ತಾ ಇಲ್ಲ. ಹ್ಞೂ, ಒಳಗೆ ಬನ್ನಿ, ಒಳಗೆ ಬನ್ನಿ. ಹಾಂ ಹಾಂ,
ಹುಟ್ಟಿ ಬಂದಲ್ಲೇ ಶ್ರೀ ಗೌರ ಭೂಲೋಕಕ್ಕೆ ನೀನು, ಹುಟ್ಟಿ ಬಂದಲ್ಲೇ ಶ್ರೀ ಗೌರ ಭೂಲೋಕಕ್ಕೆ ನೀನು, ಯಾರಿಗೆ ಕೊಡಲಮ್ಮ ಎಲೆಗೌರ ನಿನ್ನ, ಯಾರಿಗೆ ಕೊಡಲಮ್ಮ ಎಲೆಗೌರ ನಿನ್ನ, ಶಿವನಿಗೆ ಕೊಡಲೇನೆ ಎಲೆಗೌರ ನಿನ್ನ, ಶಿವನಿಗೆ ಕೊಡಲೇನೆ ಎಲೆಗೌರ ನಿನ್ನ, ಕೊಟ್ಟರೆ ಕೊಡಿರವ್ವ ಲಿಂಗ ನಮಿಗಾಯ್ತು, ಕೊಟ್ಟರೆ ಕೊಡಿರವ್ವ ಲಿಂಗ ನಮಿಗಾಯ್ತು.
ಸರಿ.
Thank you.